ಫಸ್ಟು ಅದನ್ನು ತೋರಿಸು, ಅವರಿಬ್ಬರು ಮಾತಾಡ್ತಿದ್ರಲ್ಲ ಅಲ್ಲಿ ನಿಂತ್ಕೊಂಡು ಇಬ್ಬರು ಪ್ಲ್ಯಾನಿಂಗ್ ಮಾಡಿರೋದು ಅದನ್ನು ತೋರಿಸು. ಆಮೇಲೆ ಅಲ್ಲಿ ಹೋಗಿ ಕಳ ಕಳೆನಾಶಕ ಹಾಕೋದು ತೋರಿಸು. ಹ್ಞೂ ಅವರಿಬ್ಬರು ಮಾತಾಡ್ತಿರೋದನ್ನ ಅದು ರೆಕಾರ್ಡ್ ಐತಲ್ಲ ಅದನ್ನು ಕಳಿಸು. ರೆಕಾರ್ಡ್ಗೆ ಕಡಮ್ ತಳಲಿ. ಅಯ್ಯೋ ದೇವ್ರಿ, ತರು ಏನು ತೋರಿಸ್ರಿ, ನನ್ನ ಸೊಸೆ ಏನು ಮಾಡ್ಯಾರ ಅಂತ ನಾನು ನೋಡ್ತೀನಿ, ನಾನು ಮಾತಾಡ್ತೀನಿ. ಹೋ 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 ಏನು ನಮ್ತ ದುಡ್ಡು ಹಣ ನೆಣ ಎಲ್ಲ ನಿಮ್ಮ ತೆಗಿಕಬೇಕು, ಯಾರ ಮುಂದೂ ತೋರ್ಸಂಗಿಲ್ಲ. ಹಣ ನೆಣ ಇದ್ರೆ ಬಚ್ಚಿಕೊಂಡು ತಿನ್ನಬೇಕು.
ಏ ಜಯಮ್ಮ, ಒಂದು ಐದು ನಿಮಿಷ ಸುಮ್ಮನಿರು. ಅವರು ಅಲ್ಲಿ ಏನೋ ತೋರಿಸ್ತಾ ಇದ್ದಾರೆ, ಬಾಯಿ ಮುಚ್ಕೊಂಡು ಒಂದು ಐದು ನಿಮಿಷ ಸುಮ್ಮನೆ ನಿಂತ್ಕೊಂತೀಯ? ಹಾ, ನಮ್ಮನ್ನ ಯಾಕೆ ಕರ್ಸಿದ್ದಾರೆ? ಸುಮ್ಮನೆ ನಿಂತ್ಕ ಇಲ್ಲಿ. ಏನು ಮಾತಾಡ್ತೀಯ? ನಾವು ಮಾತಾಡೋದಕ್ಕಿಂತ ಮುಂದಾಗ ನೀವೇ ಮಾತಾಡೋದಾದ್ರೆ ಇನ್ಯಾಕೆ ನಾವು ಬರ್ಬೇಕು? ಸುಮ್ಮನಿರು. ಅಲ್ಲಿ ಯಾತು ಅವ್ರು ತೋರಿಸ್ತಾ ಇದ್ದಾರೆ, ಸುಮ್ಮನೆ ಇರ್ಬೇಕು ನೀನು. ಮಧ್ಯದ ಮಾತಾಡ್ಬೇಡ. ಅದೇನು ಆಮೇಲೆ ಆದ್ಮೇಲೆ ನಿನ್ನ ಮಾತು ಬಂದ ನೀನು ಮಾತಾಡುವಂತಿ. ಸುಮ್ಮನೆ ಸುಮ್ಮನೆ ಇರೋದ್ ಕಲಿ.
ಏನಿರ್ಬೋದು ಏನಿರ್ಬೋದು? ಮತ್ತು ಇವಾಗ ಹೋಗ್ಬಿಡೋಣ. ಹೋಗಿ ಒಂದು ಐದು ಲೀಟ್ರು what ಕಳೆನಾಶಕ ತರಿಸಿದ್ದೀನಿ. ಅದನ್ನು ನೀರಿಗೆ ಬೆರ್ಸೋದು ಬೇಡ, ನಾವು ನೀರಿಗೆ ಬೆರೆಸಿ ಹಾಕಿದ್ದೀವಲ್ಲ, ನೀರಿಗೆ ಬೆರೆಸಿ ಹಾಕಿರೋದ್ರಿಂದ ಜಾಸ್ತಿ ಎಫೆಕ್ಟ್ ಆಗಲ್ಲ. ಹ್ಞೂ ಅದಕ್ಕೇ ನಾವು ಒಂದೊಂದು ಲೀಟ್ರ್ ವಾಟರ್ can ತಗೊಬಿಟ್ಟು ಅದ್ರೊಳಕ್ಕೆ ಎಲ್ಲನ ನಾವು ಡೈರೆಕ್ಟಾಗಿ ಹಾಕಿ ಸುಳ್ಳು ಸುಳಿಗೆನೆ ಸುಳ್ಳು ಸುಳಿಗೆನೆ ಬಿಟ್ಕೊಂಬಂದ್ಬಿಡೋಣ. ಕಳೆನಾಶಕನ ಸುಳಿಗೆ ಬಿಡೋಣ. ಹ್ಞೂ ಈಗ ನೀರಾಗ ಬೆರೆಸಿರೋದ್ರಿಂದ ಅದು ಬೇಗ ಇದಾಗಲ್ಲ. ಹ್ಞೂ ನೀರಾಗ ಬೆರೆಸಿರೆ ಎತ್ತೋಗುತ್ತೋ ಏನೋ, ಎತ್ತಾಗೆ ಅಲ್ಲೇ ಹೀರ್ಕೊಂಬತ್ತೋ ಏನೋ, ಹೋಗ್ಬೇಕಾದ್ರೆ ನೀರು ಹೋಗಂಗೆ ಆಗುತ್ತೆ. ಅದಕ್ಕೇ ನಾವು ಡೈರೆಕ್ಟಾಗಿ ಒಂದೊಂದು ಲೀಟ್ರ್ ವಾಟರ್ can ಬರ್ತಾವಲ್ಲ, ಒಂದು ತೂತು ತೂತ ತೂತು ತೂತ ಮಾಡಿಬಿಟ್ಟು ಡೈರೆಕ್ಟಾಗಿ ಹಾಕ್ಬಿಡೋಣ. ಹ್ಞೂ ಸರಿ ಆಯ್ತು ಹೇಳು, ಹಂಗೆ ಮಾಡೋಣ. ಅಲ್ಲ ನನಗೆ ರಾತ್ರಿ ಎಲ್ಲ ನನಗೂ ಹಂಗೆ ಕಣೆ ಹಾವಿನ ಕಾಟ. ಯಪ್ಪ ನನಗೂ ಇದ್ದೇನೆ ಬರಲಿಲ್ಲ, ಯಾಕಪ್ಪ ಗೊತ್ತಿಲ್ಲ. ಹ್ಞೂ ಯಾಕಂತ ಗೊತ್ತೇ ಆಗಲಿಲ್ಲ ಕಣೆ. ಏ ಹಂಗೆ ಅದು ಒಂಥರ ನಾವು ನೋಡಿವಲ್ಲ ಹೊಲ್ದಾಗ ಆವ ಒಂದು ಸ್ವಲ್ಪ ಅದೇ ಭ್ರಮೆ ಅಷ್ಟೇ. ಇವಾಗ ಬಿಡು, ಹಾವಿನ ಬಗ್ಗೆ ನೀನೇನೇನು ಭಯ ಪಡಬೇಡ, ಅದೇನೇ ಅವೇನು ಇದ್ದಿದ್ದಾಗೆ ಇರಲ್ಲ. ಹ್ಞೂ ನಾವು ಹೊರ್ದಾಡ ಅಂತ ಹೊರ್ದಾಡ್ಕೊಂಡು ಹೋಗ್ತಿರ್ತಾವ ಅಲ್ಲೂ ಇಲ್ಲೂ ಹೊರ್ದಾಡ್ಕೊಂಡು. ಹ್ಞೂ ಹಾವಿನ ಬಗ್ಗೆ ಏನು ನೀನೇನು ಭಯ ಪಡಬೇಡ. ಇವಾಗ ಮಾಡೋದು ಮಾಡಿದೀವಿ ನಾವು, ಸರಿಯಾಗಿ ಒಣಗಂಗೆ ಮಾಡಬೇಕು. ಇವು ಮಾಡಿದ್ಕೂ ಪ್ರಯೋಜನ ಇಲ್ದಂಗೆ ಮಾಡಿದೀವಿ ನಾವು. ಹ್ಞೂ ಅದಕ್ಕೇ ಮಾಡಿರೋದಕ್ಕೂ ಅದಕ್ಕೆ ಪ್ರಯೋಜನ ಬರಬೇಕಂದ್ರೆ ನಾವು ಸರಿಯಾಗಿ ಡೈರೆಕ್ಟಾಗಿ ಹಾಕ್ಬಿಡಬೇಕು. ಮಾಡಿದ್ಮೇಲೆ ಸರಿಯಾಗಿ ಒಳ್ಳೆ ಒಣಗೋಗ್ಬೇಕು. ಹ್ಞೂ ಹಂಗೆ ಮಾಡಬೇಕು. ಹ್ಞೂ ಹಂಗೆ ಮಾಡಬೇಕು. ಅಯ್ಯೋ ನನಗಂತೂ ನಮ್ಮ ಅಯ್ಯಪ್ಪ ಅವಳನ್ನ ಹೊಗಳೋದು ನೋಡ್ಬಿಟ್ರೆ ಆ ಅದೃಷ್ಟನ್ನ ನನಗೆ ಎಲ್ಲಿಲ್ಲದ್ದು ಸಿಟ್ಟು ಬರುತ್ತೆ. ಹ್ಞೂ ಏ ನಾಲ್ಕು ಲಕ್ಷ ಆದಾಯ ನೋಡ್ಬಿಟ್ಲು ಓನಾಗೆ ಅಂತ ಅಂತಾನೆ. ನನಗೆಲ್ಲರೂ ಅವಳನ್ನ ಹೊಗಳೋದು ನೋಡಿದ್ರೆ ನಿಜವಾಗ್ಲೂ ನನಗೆ ಹಂಗಲಾಗ್ಲಿದ್ದ ಎದ್ದಾಳುತ್ತೆ ಕಣೆ. ಅವಳನ್ನೆಲ್ಲರೂ ಹೊಗಳ್ತಾರಲ್ಲಪ್ಪ ಅಂತ ಹೇಳಿ ಅಷ್ಟಿಷ್ಟು ನನಗೆ ಕೋಪ ಬರೋದಿಲ್ಲ, ಅಷ್ಟಿಷ್ಟು ಸಿಟ್ಟು ಬರೋದಿಲ್ಲ ನನಗೆ. ಹ್ಞೂ ಅಷ್ಟು ನನಗೆ ಮೈಯೆಲ್ಲ ಒಂಥರ ಹತ್ಕೊಂಡು ಉರ್ದಂಗಾಗುತ್ತೆ. ಹ್ಞೂ ಅವಳನ್ನ ಹೊಗಳೋದು ನೋಡ್ಬಿಟ್ರೆ ನನಗೆ ಅವಳನ್ನ ನನ್ನ ಕಣ್ಣು ಮುಂದೆನೇ ಹೊಗಳ್ತಾರಲ್ಲ, ನನಗೆ ಅದೇ ಕಣೆ ಸಿಟ್ಟು, ಅದೇ ಸಿಟ್ಟು. ಅಯ್ಯೋ ಇದೆಲ್ಲ ಯಾವ ಸಿಕ್ತು? ಆ ಅಯ್ಯೋ ಭಯವಾಗ್ತೈತತ್ತೆ. ಇದು ಯಾರು ಮಾತಾಡಿದ್ದ? ನಾನು ಚಸ್ಟ್ ಮಾತಾಡಿರೋದಲ್ಲ.
ಸುಮ್ಮನಿರ್ತೇನಮ್ಮ ಜಯಮ್ಮ, ಮಧ್ಯದಾಗ ಮಾತಾಡ್ಬೇಡ ನೀನು, ಸುಮ್ಮನಿರೋ. ಹ್ಞೂ, ನಮಗೆ ಗೊತ್ತೈತೆ ಯಾರು ಮಾತಾಡೋದು, ಯಾರು ಮಾತಾಡ್ದಿಲ್ಲದು, ಯಾರು ಮಾತಾಡ್ತಾ ಇರೋದು, ಮಾತುಗಳೆಲ್ಲ ನಮಗೂ ಅರ್ಥ ಆಗುತ್ತೆ. ಹ್ಞೂ, ಯಾರು ಮಾತಾಡ್ಯವ್ರೆ ಏನು ಎತ್ತ ಅಂತ ಹೇಳಿ ಎಲ್ಲ ಅರ್ಥವಾಗುತ್ತೆ. ಹ್ಞೂ, ಅದ್ರಾಗೆ ಎಲ್ಲ ನಿನ್ನ ಸಸಿ ಎಂಬುದೇ ಕಾಮ್ತೈತಿ. ಹ್ಞೂ, ಸುಮ್ಮನೆ ಮಾತಾಡ್ಬೇಡ, ಎಲ್ಲ ತಿಳ್ಕೊಂಬತ್ತಕ್ಕ ಬಾಯಿ ಮುಚ್ಕೊಂಡು ಬಿದ್ದಿರು. ಸುಮ್ಮನೆ ಮಾತಾಡ್ಬೇಡ, ವಟ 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 ಅಂತ ನಿನಗೆಲ್ಲ ಮಾತಾಡಕ್ ಬರೋದು. ಸುಮ್ಮನೆ ನಿಂತ್ಕಲ್ಲ, ಇಲ್ಲಿ ಹೇಳ್ತೀನಿ.
ಆ ಮಾತುಗಳು ಕೇಳಿಸ್ಕೊಂಬಲ್ಲ, ಬರೀ ಮಧ್ಯದ ಮಾತಾಡ್ತಾರೆ. ಹ್ಮ್.
ಅದನ್ನೆಲ್ಲ ನೋಡ್ರಿ. ಹಾಂ ಗೌಡ್ರೆ, ಅದನ್ನೆಲ್ಲ ಓಟು ಕೇಳಿಸ್ಕೇಳ್ರಿ, ಹೇಳ್ತೀನಿ.
ಸರಿ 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 ಆಯಿತು, ಇವಾಗ ಬೇಗ ಹೋಗ್ಬಿಡೋಣ. ಹ್ಞೂ, ಹೋಗ್ಬಿಟ್ಟು ಇವಾಗ ಅವ್ರು ಎಲ್ಗಾನ ಹೋಗ್ತಾರಲ್ಲ, ಇವಾಗ ಬೆಳಗ್ಗೆ ಅವ್ರು ಬಂದವರು ಮಧ್ಯಾಹ್ನ ಟೈಮ್ನಾಗ ಅವ್ರು ಬಿಸಿಲತ್ತಕ್ಕ ಸಾಯಂಕಾಲ ಗಂಟನ ಸ್ವಲ್ಪ ತಣ್ಣಗಾಗೋವರೆಗೂ ಸುಮ್ಮನೆ ಮನೆ ಮನಿಕೊಂಡಿರ್ತಾರೆ ಊಟ ಮಾಡಿ. ಹ್ಞೂ, ಅಲ್ಲಿನ್ನೇನು ಹೋಗಲ್ಲ ಇವಾಗ ಅವರು ಹೋಗಲ್ವಲ್ಲ. ಹ್ಞೂ, ಅದಕ್ಕೆ ನಾವು ಇವಾಗ ಅವರು ಇಲ್ಲಿ ಬತ್ತಿದಂಗೆ ನೋಡ್ಕೊಂಡು ಅವ್ರ ಮನೆಯಾಗ ಮನೆಗೆ ಅಂತಾರಲ್ಲ, ನಿದ್ದೆ ಮಾಡ್ತಾರೆ ಅವಾಗ. ಆವಾಗ ನಾವು ಹೋಗಿ ನಮ್ಮ ಕೆಲಸ ಮುಗಿಸ್ಕೊಬ್ರಣ. ಒಂದೊಂದು ಲೀಟ್ರ್ ವಾಟರ್ can ಇದ್ರೆ ತಾಂಬ ಅಂಜಲಿ ಅಕ್ಕ ನಿಮ್ಮ ಮನೆಯಾಗೆ. ಏ ತಾಂಬತ್ನೇಳು, ಒಂದು ಲೀಟ್ರ್ ವಾಟರ್ ಕ್ಯಾನ್ಗೆ ಏನು ಬರ ಮಸ್ತಾಗಿದೆ ನಮ್ಮ ಅಯ್ಯಪ್ಪಂತೂ ನೀರ ಅವ್ರಿವ್ರು ಕುಡ್ದ ಅಲ್ಲಿ ಇಲ್ಲಿ ಬಿಸಾಕ್ತಾರಲ್ಲ, ಅವನ್ನೆಲ್ಲ ತಾಂಬತ್ತಾನೆ. ಅವ್ನು ತಾಂಬಂದೆಲ್ಲ ತೂತು ತೂತ ತೂತ ಮಾಡಿ ಹಿಂಗೆ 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 ಔಷಧ ಹೊಡಿತಾರಲ್ಲ ಹಂಗೆ ಹೊಡೆದ್ಬಿಟ್ರೆ ಎಲ್ಲ ನುಣ್ಣಗೆ ಒಣಗೋಗುತ್ತೆ. ಹ್ಞೂ ಸರಿ ಆಯ್ತು ಹೇಳು, ನನಗೆ ಮೆಸೇಜ್ ಮಾಡು ನೀನು, ಬರ್ತೀನಿ ಸರಿನಾ? ಹ್ಞೂ ಮೆಸೇಜ್ ಮಾಡು, ನಮ್ಮ ಅಯ್ಯಪ್ಪ ಇರ್ತಾನೆ, ನಾನು ನೋಡ್ಕೊಂಡು ಈಗ ಹೋಗಿ ಬರ್ತೀನಿ ಹೇಳು. ಹ್ಞೂ ಬರ್ತೀನಿ, ಹೋಗೋಣ. ಹ್ಞೂ
ನೋಡ್ರಿ ಗೌಡ್ರೆ, ಇಷ್ಟ ಆಯಿತಾ? ನಮಗೆ ಈ ವಿಷಯ ಗೊತ್ತಾಯಿತು, ಇವ್ರು ಹಿಂಗೆ ಪ್ಲಾನ್ ಮಾಡ್ಯವ್ರೆ ಅಂತ. ನಾವು ಹಿಂಗೆ ಪ್ಲಾನ್ ಮಾಡ್ಯವ್ರೆ ಅಂತ ನಾವು ಇನ್ನೊಂದು ಪ್ಲಾನ್ ಮಾಡಿದ್ವಿ. ನಾವೇನು ಪ್ಲಾನ್ ಮಾಡೀವಿ ಅಂದರೆ, ನಾವು ಊರಿಗೆ ಹೋಗೋಣ, ನಮ್ಮ ಗಗನ ಅಕ್ಕರ ಊರಿಗೆ ಹೋಗೋಣ, ಊರಿಗೆ ಹೋಗೋದು ನೋಡಿದ್ರೆ ಬೇಗ ಅವರು ಹೋಗ್ತಾರೆ ಅಂತೇಳಿ ನಾವು ಊರಿಗೆ ಹೋಗೋಣ ಅಂತೇಳಿ ಹೊಲ್ಟ್ವಿ. ನಾವು ಹೊಲ್ಟಿರೋದು ನೋಡಿ ಏ ಊರಿಗೆ ಹೋಗ್ತಾರೆ ಅಂತ ಏನು ಇಬ್ಬರೊಳಗೂ ಖುಷಿನೋ ಖುಷಿ. ಇವು ಏ ಊರಿಗೆ ಹೊಲ್ಟ್ಬಿಟ್ರು, ಬಸಪ್ಪನೂ ಹೊಲ್ಟವನೇ, ಅದೃಷ್ಟನೂ ಹೋಗ್ತಾರೆ, ಯಾರು ಇರಲ್ಲ, ಇನ್ನು ನಾವು ಮಾಡಿದ್ದೇ ಮಾಡಿದ್ದು ಅಂತ ಹೇಳಿ ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ ಅಮ್ಮಂಗೆ ಏನು ನೋಡ್ಬೇಕಾಗಿತ್ತು ಅವ್ರಿಬ್ರನ್ನ. ಹ್ಞೂ ಹಾಗೆ ನಾವು ಊರಿಗೆ ಹೋಗ್ತೀವಿ ಅಂತ ನಾವು ಹಿಂಗೆ ಇವ್ರು ಸಿಗೆ ಬೀಳಲಿ ಅಂತಲೇ ನಾವು ನಾಟಕ ಮಾಡೀವಿ, ಸಿಗೆ ಬಿದ್ದರು. ಹ್ಞೂ ನೋಡ್ರಿ, ಹೊಲ್ತಕ್ಕೆ ಹೋದ್ಮೇಲೆ ತೆಗ್ದಿರೋ ಅಂಥದ್ದಿದು, ಹೊಲ್ತಕ್ಕೆ ಹೋದ್ಮೇಲೆ ತೆಗ್ದಿರೋ ಅಂಥ ವಿಡಿಯೋ ನೋಡ್ರಿ ಇದನ್ನ. ಹ್ಞೂ ಹೆಂಗೆ ಮಾತಾಡ್ಕೊಂಡು ಹಂಗೆ ಆಗ್ತಾಯಿದ್ದಾರೆ.
ದೊಡ್ಡದ ಮಾತಾಡ್ತಾರೆ. ಹ್ಞೂ ಏನಾನ ಏನು ನಾವೇನು ಮಾಡಿಲ್ಲ, ದೊಡ್ಡ ಸಾಚಗಳು ಅನ್ನಂಗೆ ಮಾತಾಡ್ತಾರೆ.
ನೀರಮ್ಮ ಚೋಡಮ್ಮ, ಸುಮ್ಮನಿರು. ಅದೇನು ಅದ್ ನಾವೆಲ್ಲನ ಅದೇನು ನೋಡ್ಬೇಕು, ಅದ್ ನೋಡ್ದಲೆ ಮಾಡ್ದಲೆ ಮಾತಾಡಬಾರ್ದು. ಅದೇನು ಗುಂಡಪ್ಪ ಯಾತ ತೋರಿಸ್ತೀವಿ, ಸುಮ್ಮನಿರು. ಯಾರು ಮಾತಾಡ್ಕೊಡ್ದು ಮಧ್ಯದಾಗಿ. ಆಮೇಲೆ ಇದೆಲ್ಲ ತಿಳ್ಕೊಂಡ್ಮೇಲೆ ನಾವು ಮುಂದೆ ಆಮೇಲೆ ಏನು ಹೇಳ್ಬೇಕು, ಯಾರಿಗೇನು ಹೇಳ್ಬೇಕು ಅಂತ ನಾವು ಹೇಳ್ತೀವಿ. ಅದ ನೀವು ನೀವೇ ಮಾತಾಡ್ಕೊಂಬಂದ್ರೆ ನಾವು ಯಾಕೆ ಬರ್ಬೇಕು? ಅದಕ್ಕೆ ನೀವು ಸುಮ್ಮನೆ ಇದ್ಬಿಡ್ರಿ. ಹಾ, ನೀವು ಮಾತಾಡ್ಕೊಂಡ್ರೆ ಸುಮ್ಮನೆ ಅದೆಲ್ಲೆಲ್ಲ ಅದು ಎಲ್ಲೆಲ್ಗ ಹೋಗಿ ಮುಟ್ಟುತ್ತಿ. ಹ್ಮ್ ಈಗ ಸುಮ್ಮನಿರ್ರಿ, ನಾವು ಮಾತಾಡ್ತೀವಿ, ನಾವು ಒಯ್ದೀವಿ, ನಾವು ಹೇಳ್ತೀವಿ, ನಾವೆಲ್ಲ ತಿಳ್ಕೊಂಡು ಯಾರಿಗೂ ಉಗುಳ್ಬೇಕು, ಯಾಕೆ ಯಾಕೆ ಎಂಬುದು ಗೊತ್ತಿರುತ್ತೆ.
ಹಾಕು ಹಾಕು ಹಾಕು, ಬೇಗ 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 ಎಲ್ಲನ ಒಂದು ಸಾಲು ಗುಂಟೆ ನೀನೊಂದು ಸಾಲು ಹಿಡ್ಕ, ನಾನೊಂದು ಸಾಲು ಹಿಡ್ಕೊಂತೀನಿ, ತಲಾಕ್ ಒಂದೊಂದು ಸಾಲು ಹಿಡ್ಕೊಂಡು ಇಬ್ಬರಳು ಒಂದೊಂದು ಸಾಲು ಗುಂಟೆ ಸುಳಿಗೆ ಹಾಕು. ಹ್ಞೂ ತಾರು ಸುಳಿಗೆ ಹಾಕು, ಸುಳಿಗೆ ಹಾಕಿದ್ರೆ ಮಾತ್ರ ಅವ್ರ ಅಪ್ಪನ ಇದಾಗ್ತವೆ. ಹ್ಞೂ, ಮತ್ತೆ ಸುಳಿನೇ ತಾನೇ ಚಿಗುರುತ್ತಿರೋದು, ಅದಕ್ಕೆ ಸುಳ್ಳು ಸುಳಿಗೆ ಬಿಡ್ತೀನಿ ನಾನೇನಿಲ್ಲ. ಹ್ಞೂ ಹಾಕ್ರಿ ಹಾಕ್ರಿ ಹೇಳ್ತೀನಿ. ಹ್ಞೂ ನನಗಂತೂ ಇವತ್ತು ಖುಷಿನೋ ಖುಷಿ ಅಂಜಲಿ ಅಕ್ಕ, ತುಂಬ ಖುಷಿ. ಹ್ಞೂನೇ, ನನಗೂ ಅಷ್ಟೇ ಖುಷಿ. ಇವತ್ತು ನಾವು ಅನ್ಕೊಂಡಿದ್ದಂಗೆ ಆಯ್ತಲ್ಲ ಎಲ್ಲಾನ ಅಂತ. ನಾವು ಅನ್ಕೊಂಡ್ವಿ, ಅವರು ಊರಿಗೆ ಹೋದ್ರು. ಹ್ಞೂ ರೋಗಿ ಬಯಸಿದ್ದು ಹಾಲನ್ನ, ವೈದ್ಯರು ಹೇಳಿದ್ದು ಹಾಲನ್ನ. ನನಗಂತೂ ಇವತ್ತು ಎದ್ದು ಯಾರ ಮಕ ನೋಡಿದ್ನೋ ಅನ್ನಿಸ್ತೈತೆ. ಈಗಳೇ ನಾನೇನು ಇವತ್ತು ಎದ್ದು ನನ್ನ ಮಕ ನಾನೇ ನೋಡ್ಕೊಂಡಿದ್ದು ಕನ್ನಡಿಗೆ. ಥೋ, ನಮ್ಮ ಅಯ್ಯಪ್ಪನ ಮಕ ನೋಡ್ತಿದ್ದೆ, ಹುಟ್ಟು ದರಿದ್ರ ಸುತ್ಕೊಂಬದ್ ನನಗಂತೂ. ಹ್ಞೂ ನನಗೂ ನಮ್ಮ ಅಯ್ಯಪ್ಪನು ಒಂಥರ ಹಾವು ಮುಂಗ್ಸಿದ್ದಂಗೆ ಇಬ್ಬರೊಳಗೂ ಆಗಿ ಬರಲ್ಲ. ಹ್ಞೂ ಅದಕ್ಕೇನೆ ಅಯ್ಯಪ್ಪನ ಮಕ ನೋಡಿದ್ನಿ ಅಂದ್ರೆ ಇಬ್ಬರು ಉಂಬತ್ತಿಗೆ ಅಡ್ಪಟ್ಟು ಗುದ್ದಾಡ್ತಿದ್ದ ನಮ್ಮ ಅಯ್ಯಪ್ಪನ ತಾಯಿ. ಹ್ಞೂ ಅದಕ್ಕೆ ಇವತ್ತು ನನ್ನ ಮಕ ನಾನೇ ನೋಡ್ಕೊಂಡಿದ್ನಿ. ಎದ್ದೆದ್ದಾಳೆ ನಾನೇ ನೋಡ್ಕೊಂಡು. ಅದಕ್ಕೆ ಇವತ್ತು ನಮ್ಮ ಅಯ್ಯಪ್ಪನೂ ಒಂದು ಮಾತಾಡಲಿಲ್ಲ ಕಣಿ. ಹ್ಞೂ ಅವನು ದಿನ ಸ್ಯಾರ್ಸನಕ್ಕಿಲ್ಲ, ಮುಚ್ಚನಕ್ಕಿಲ್ಲ, ಇನ್ನು ಅಡುಗೆ ಮಾಡಕ್ಕೆ ಬರಲ್ಲ, ಹಿಂಗೆ ಹಿಂಗೆ ಅಂತ ದಿನ ಗೊಣ್ಣ ಗೊಣ್ಣ ಅಂಬನು. ಇವತ್ತು ಯಾಕೆ ಅವನು ಉಸಿರು ಬಿಡಲಿಲ್ಲ. ಹ್ಞೂ ಇವತ್ತು ದಿನ ಸೆನಕೈತೆ ಅನ್ಕಂಡು ನಾನು. ಅದಕ್ಕೇನೆ ಒಳ್ಳೇದಾಯ್ತಂತ. ಹ್ಞೂ ಇನ್ಮೇಲೆ ಹೊಗಳಲ್ಲಿ ಹ್ಞೂ ಊರು ತುಂಬಾನ ಸರಿ ಸರಿಯಾಗಿ ಉಗುಳ್ಬೇಕು ಇವ್ರನ್ನ. ಹ್ಞೂ ಉಗುಳ್ಬೇಕು. ಏನಂದರೆ ಅಯ್ಯೋ ಇವಕ್ಕೇನು ಬಂದಿತ್ತಿ, ಹೊಲ ಮಾಡಕ್ಕೆ ಹೋದ್ವು, ಎಲ್ಲ ಲಾಸ್ ಎದ್ದೋದ್ವು, ಲಾಸಾಗಿ ಎಲ್ಲನ ಹೋಗಿ ದುಡ್ಕೊಂಡು ತಿಂಬದ ಅಂತ ಹೇಳಿ ಇನ್ನೊಬ್ರ ಕೈ ಕೆಳಗೆ ಕೆಲಸ ಮಾಡ್ಕೊಂಡು ಇರೋದ, ಒಬ್ರ ಕೆಲ್ಸ ಐದು ಸಾವಿರ ದುಡಿ ಬಂಡವಾಳ ಹಾಕ್ತಂಗೆ ಅಂತ ಹೇಳಿ ಎಲ್ಲರೂ ಬೈತಾರೆ. ಹ್ಞೂ ಊರಾಗೆಲ್ಲ ಅವಾಗ ಅಂತಾರೆ, ಅಯ್ಯೋ ಅವಾಗ ನಂಗೆ ನಾಲ್ಕು ಲಕ್ಷ ಹೂನಾಗ ಬಂದಿಟ್ಟು ದುಡ್ಡು ನೋಡಿ ಅಂತ ಅಲ್ಲಾಡಿ ಹಂಗೆ ಹಿಂಗೆ ಅಂತ ಊರಾಗೆಲ್ಲ ಚಂದಕ್ಕೆ ಹೊಗಳ್ತಾರೆ. <laughs> ಅವಾಗ ನಮಗೆ ಖುಷಿ ಆಗುತ್ತೆ, ಅವ್ರು ಲಾಸ್ ಆಗಬೇಕು ಗೊಳೋ ಅಂತ ಅಳ್ಬೇಕು, ಅಯ್ಯೋ ಲಾಸ್ ಆತು ಲಾಸ್ ಆತು ನಮಗೆ ಅಂತ. ಹ್ಞೂ ಲಾಸ್ ಆತು ಅನ್ಬೇಕು, ಲಾಸ್ ಆಯಿತು ಅಂತ. ನಾನು ಮಂತಕ್ಕೆ ಹೋಗಿ ನೀರು ಕುಡ್ದು ಬರ್ತೀನಿ ಗೌಡ್ರೆ. ಹ್ಞೂ ಒಂದು ತಟ್ಟು ನೀರು ಕುಡಿಯಂಗಾಯ್ತು, ಬಾಯಾರಿಕೆ ಆಗೈತೆ ನಿಂತು ನಿಂತನ ಒಂದು ತಟ್ಟು ನೀರು ಕುಡ್ದು ಬರ್ತೀನಿ.
ಸುಮ್ಮನೆ ನಿಂತ್ಕೊಳಮ್ಮ ಅಲ್ಲಿ ಒಂದು ಐದು ನಿಮಿಷ. ಓ ಸುಮ್ಮನೆ ನಿಂತ್ಕ ಇಲ್ಲಿ, ಅದೇನು ಬಗೆಹರಿಸ್ಕೊಂಡು ಹೋಗಿ ಬಂತೆ ನೀನು, ಅದೇನು ನಾವೆಲ್ಲ ತಿಳ್ಕೊಂಡು ಮಾತಾಡ್ತೀವಿ, ಒಂದು ಐದು ನಿಮಿಷ ನಿಂತ್ಕ.
<laughs> ಈಗ ನೀರು ಕುಡಿತೀನಿ ಅಂತ ಹೋಗ್ತಾಳೆ ಈಗ. ಹ್ಞೂ ನೀರು ನೀಡಿ ಅಂತ ಈಗ ಕುಡಿತೀನಿ ಅಂತ ಹೋಗ್ತಾಳೆ, ರಂಕಲ್ ರಾಟೆ ಅಂತಾಳೆ ಎಲ್ಲ. ನಾನೊಂದಿವ್ಸ ಕುಡ್ದು ಬರ್ಬೇಕಾಗಿತ್ತು, ನನಗೂ ಬಾಯಾರಿಕೆ ಆಗೈತೆ, ನಾನೊಂದಿವ್ಸ ಕುಡ್ದು ಬರ್ತೀನಿ ಗೌಡ್ರೆ.
ನಾಚಿಕೆ ಆಗಲ್ಲ ನಿಮಗೆ? ಸುಮ್ಮನೆ ನಿಂತ್ಕೊಳ್ರಿ, ಹೇಳೋದು ಅರ್ಥ ಆಗ್ತಿಲ್ಲ ನಿಮಗೆ? ಹಾಂ, ನಾಚಿಕೆ ಆಗೋದಿಲ್ವಾ ಈ ರೀತಿ ಮಾತಾಡೋಕ್ಕೆ? ಸುಮ್ಮನೆ ಕೇಳಿಸ್ಕೊಳ್ರಮ್ಮ ಅಲ್ಲಿ, ನೀವು ಮಾಡಿರೋದು ಎಂಥ ಕಚಡ ಕೆಲಸಗಳು. ಇನ್ನೂ ಅದೇನು ಬಗೆಹರ್ಕೊಂಡು ಹೋಗ್ಬೇಕು ಪಂಚಾಯತಿನ ಮೇಲೆ ನಿಮ್ಮ ನಿಮ್ಮನ್ನು ನಾವು ಕಾತ್ಕೊಂಡಿರೋಕ್ಕಾಗುತ್ತೆ? ಹಾಂ, ನೀವು ನೀರು ಕುಡ್ದು ಬರೋಕೆ ಹೋಗಿರೋರ್ನೆಲ್ಲ ಸುಮ್ಮನೆ ನಿಂತ್ಕೊಳ್ರಿ.
<laughs> ನಾನು ಅಂಜಲಿಕ್ಕ ಇನ್ಮೇಲೆ ನಾನು ಇದ್ದಿದ್ದು ನನ್ನ ಮಕನೇ ನಾನು ನೋಡ್ಕೊಂತೀನಿ. ಹ್ಞೂ ನಾನು ಅಯ್ಯೋ ದಿನ ಅಂತಿಂತಾರ ಮಕ ನೋಡ್ತಿದ್ದೆ, ನನಗೂ ಒಳ್ಳೇದಾಗ್ತಿರ್ಲಿಲ್ಲ, ಇವತ್ತು ನನಗೂ ಒಳ್ಳೇದಾಗೈತೆ. ಹ್ಞೂ ನನಗಂತೂ ಅವ್ರ ಊರಿಗೆ ಹೋಗ್ತೀನಿ ಎಂಬ ಸುದ್ದಿ ಕೇಳಿ ನನಗೆ ಖುಷಿನೋ ಖುಷಿ, ಆ ಖುಷಿಗೆ ಪಾರೇ ಇಲ್ಲ. ಹ್ಞೂ ನಾನು ಅದಕ್ಕೆ ಅಂಜಲಿಕ್ಕ ಅಂಜಲಿಕ್ಕ ವಾ ವಾ ಅಂತೇಳಿ ಖುಷಿ ಖುಷಿಯಾಗಿ ಕರ್ತಿದ್ದು.
ಅಪ್ಪ, ಇಂಥ ಖುಷಿ ನಾನು ಯಾವತ್ತೂ ಅನುಭವಿಸಿಲ್ಲ. ಹ್ಞೂ ನಾ ಒಂದು ಕಣಂಗೆ ಆಯ್ತಲ್ಲಪ್ಪ ದೇವ್ರೇ ಅಂತ. ಹ್ಞೂ ಅದಕ್ಕೆ ಮತ್ತೆ ಆಗ್ಬೇಕು ಅವ್ರಿಗೆ, ಸರಿಯಾಗಿ ಮಾಡ್ಬೇಕು ತಡಿ. ಹ್ಞೂ ಅವರಿಂದ ಬಂದು ನೋಡಿ ಲಬ್ಬ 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 ಬಾಯಿ ಹೊಡ್ಕೋಬೇಕು. ಹೂವಿನ ಗಿಡ ಎಲ್ಲ ಒಣಗೋದ್ವಲ್ಲಪ್ಪೋ, ಹೂವಿನ ಗಿಡ ಎಲ್ಲ ಒಣಗೋದ್ವಲ್ಲಪ್ಪೋ ಅಂತ ಬಾಯಿ ಲಬ್ಬ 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 ಮೂರಾದಿ ಕೂಡಿತಾ ಕುಕ್ಕೊಂಡು ಮಣ್ಣು ಐಕೆಬೇಕು. ಹ್ಞೂ ಬಾಯಿ ಬಡ್ಕೋಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಈಗ ಶಾಕ್ ಆಗ್ಬಿಟ್ಟೈತೆ. ಹ್ಞೂ ಕೊನೆಗೆ ಇವಾಗ ಏನು ತೀರ್ಮಾನ ಆಗುತ್ತೆ, ನಾವೆಷ್ಟು ದಂಡ ಹಾಕ್ತೀವಿ, ಅವ್ರೇನು ಮಾತಾಡ್ತಾರೆ ಅಂತ ಹೇಳಿ ಇವಾಗ ಶಾಕ್ ಆಗ್ಬಿಟ್ಟೈತೆ. ಈಗ ನೀರು ಕುಡ್ದು ಬರ್ತೀವಿ, ಅದನ್ನ ಕುಡ್ದು ಬರ್ತೀವಿ ಅಂತ ಈಗ ಹೋಗಕ್ಕೆ ಹೋಗ್ತಾ ಇದ್ದಾರೆ. ಹ್ಞೂ ಇನ್ನು ಮುಂದಿರೋದು ಇವ್ರಿಗೆ ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.